ಪೆಟ್ರೋಲ್ ಬಂಕ್ನಲ್ಲಿ ಮೋಸ ರೊಚ್ಚಗಿದ್ದ ಗ್ರಾಹಕ ಮೋಸ ಮಾಡಿಲ್ಲ ಎಂದು ವ್ಯವಸ್ಥಾಪಕನ ಹಠ ಬಂಕ್ ಸಿಬ್ಬಂದಿ ಮೋಸ ಕಂಡು ರಿಯಾಲಿಟಿ ಚೆಕ್ ಮಾಡಿದ ಗ್ರಾಹಕ ಹೌದು ವೀಕ್ಷಕರೇ ಪೆಟ್ರೋಲ್ ಹಾಕಿಸಿಕೊಂಡ ಗ್ರಾಹಕರಿಗೆ ಬಂಕ್ ಸಿಬ್ಬಂದಿ ಮೋಸ ಮಾಡಿದ್ದಾನೆ ಎಂದು ಗ್ರಾಹಕನು ಆಕ್ರೋಶ ವ್ಯಕ್ತಪಡಿಸಿ ಬಂಕ್ ವ್ಯವಸ್ಥಾಪಕರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿದ ಘಟನೆ ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದ ಸಮೀಪದಲ್ಲಿರುವ ಇಂಡಿಯನ್ ಪೆಟ್ರೋಲ್ ಬಂಕ್ನಲ್ಲಿ ನಡೆದಿದೆ ಎಸ್ ಚಿಂತಾಮಣಿ ನಗರದ ಮಂಜುನಾಥ್ ಆಚಾರ್ ಅಪ್ಪ ಎಂಬುವವರು ತಮ್ಮ ವಾಹನಗಳಿಗೆ ಇನ್ನೂರ ಇಪ್ಪತ್ತು ರೂಪಾಯಿಗೆ ಪೆಟ್ರೋಲ್ ಹಾಕಿಸಿಕೊಂಡಾಗ ಪೆಟ್ರೋಲ್ ಹಾಕುವುದರಲ್ಲಿ ಕಡಿಮೆ ಹಾಕಿ ಮೋಸ ಮಾಡಲಾಗಿದೆ ಎಂದು ಗ್ರಾಹಕರು ಬಂಕ್ ಸಿಬ್ಬಂದಿ ವಿರುದ್ದ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ ಪೆಟ್ರೋಲ್ ಪಂಪ್ ರೀಡಿಂಗ್ ಸರಿಯಾಗಿ ತೋರಿಸಿದರೂ ಮೋಸ ಮಾಡಲಾಗಿದೆ ಎಂದು ತನ್ನ ವಾಹನದಲ್ಲಿ ಹಾಕಿಸಿದ್ದ ಪೆಟ್ರೋಲ್ ಅನ್ನು ತೆಗೆಸಿ ರಿಯಾಲಿಟಿ ಚೆಕ್ ಮಾಡಿದ್ದಾನೆ ಇನ್ನು ಬಂಕ್ನಲ್ಲಿ ಇದ್ದ ವ್ಯವಸ್ಥಾಪಕ ವಿನಯ್ ಪೆಟ್ರೋಲ್ ಹಾಕುವಾಗ ಯಾವುದೇ ರೀತಿಯ ಮೋಸ ಮಾಡಿಲ್ಲ ಎಂದು ಸುಖಾಸುಮನಿ ಆರೋಪ ಮಾಡಲಾಗುತ್ತಿದೆ ಬಂಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡಿರುವ ಪ್ರತಿಯೊಂದು ದೃಶ್ಯಗಳು ಸಿಸಿಟಿವಿ ಹಾಗೂ ನಮ್ಮ ಸಿಸ್ಟಮ್ ನಲ್ಲಿ ಸರಿಯಾಗಿವೆ ಬಂಕ್ ಹೆಸರು ಕೆಡಿಸಲು ಈ ರೀತಿ ಮಾಡಲಾಗುತ್ತಿದೆ ಎಂದು ವ್ಯವಸ್ಥಾಪಕನ ವಿನಯ್ ಸ್ಪಷ್ಟಪಡಿಸಿದ್ದಾನೆ ನಾವು ಕಿಶೋರ್ ಸ್ಕೂಲ್ನ ಮಗುನ ಕರ್ಕೊಂಡು ಇಲ್ಲ ಆಲ್ರೆಡಿ ನನ್ ಮೂರ್ತಿ ಮೋಸ ಆಯಿತು ಒಂದು ನಾಲ್ಕೈದು ರೂಪಾಯಿ ಆಯ್ತು ಕಟ್ ಮಾಡ್ರಿ ಅವರು ಅಲ್ಲ ಅವ್ರು ಮಾಡಿದ್ರು ಅಂತಂದರೆ ಅಂತಂದ್ರೆ ಇಲ್ಲ ಅಂತ ಕಳಿಸ್ಬಿಟ್ರು ಸರಿ ಆಯ್ತು ಬಿಡುತ್ತೆ ಬಿಟ್ಬಿಡ್ರೆ ನಾವು ಇನ್ನೇನು ಮಾಡಕ್ ಆಗೋದು ಇಲ್ಲ ಅಂತಂದ್ರೆ ನಾವು ಏನು ಮಾಡಾಕ್ ಸರಿ ಆಯ್ತು ನೆಕ್ಸ್ಟ್ ಹಾಕೋ ಆಗೋದು ನಾನು ನೆನಪಿರ್ತೀನಿ ಅವ್ರಿಗೆ ಆಗಲ್ಲ ಇವತ್ತು ಡಿಒಗೆ ಎರಡು ಲೀಟರ್ ಪೆಟ್ರೋಲ್ ಹಾಕ್ಸಕ್ ಅಂತ ಇವ್ರು ಬಂದಿದ್ದಾರೆ ಜಸ್ಟ್ ಅದರಲ್ಲಿ ಎರಡು ಲೀಟರ್ ಐತೆ ಇನ್ನೊಂದು ಎರಡು ಲೀಟರ್ ಹಾಕೋದ್ರೆ ಅರವತ್ತು ರೂಪಾಯಿಗೆ ಫಸ್ಟ್ ಹಾಕಿದ್ರೆ ಹಂಗೆ ಕಂಟಿನ್ಯೂ ಮಾಡಿ ಹಾಕಿದ್ರೆ ಅದ್ರಲ್ಲಿ ಮೋಸ ಆಗೈತೆ ಪೆಟ್ರೋಲ್ ಬಂದಿಲ್ಲ ಪೆಟ್ರೋಲ್ ಬಂಕ್ ಅಲ್ಲಿ ಈ ಪೆಟ್ರೋಲ್ ಬಂಕ್ ಅಲ್ಲಿ ಪೆಟ್ರೋಲ್ ಬಂದಿಲ್ಲ ಆ ಪೆಟ್ರೋಲ್ ಬಂಕ್ ಎಲ್ಲಿರೋ ಸರ್ ಇದು ಸಿವಿಲ್ ಬಸ್ ಸ್ಟ್ಯಾಂಡ್ ಇದು ಹೆಸರು ಗೊತ್ತಿಲ್ಲ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಈ ಬಂಕ್ ಅಲ್ಲಿ ಜಾಸ್ತಿ ಮೋಸ ಆಗ್ತಿದೆ ಓ ನಾನು ಕೇಳ ಏನೋ ಗೊತ್ತಾ ನಿಮ್ಮ ಸೇಲ್ಸ್ ಮ್ಯಾನೇಜರ್ ಮಾತಾಡುವ ಅಂತಂದ್ರೆ ತರಿಸಕೋ ಅವನಿಗೆ ಕೆಪಾಸಿಟಿ ಇದೆ ಅಂತ ನಾವು ಏನು ಮಾಡೋದಕ್ಕೆ ಸರಿ ಸರ್ ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ ನಮ್ಮ ಅವ್ರದ್ದು ನಮ್ಮ ನಮ್ಗೆ ಹೆಂಗೆ ಸರ್ ಸಿಗುತ್ತೆ ಇವಾಗ ನಾವು ಕಸ್ಟಮರ್ ಇಲ್ಲಿ ಬರೆದು ಕಸ್ಟಮರ್ ನಾವು ಬರ್ತೀವಿ ಹಾಕ್ಕೊಂಡು ಹೋಗ್ತೀವಿ ನಮ್ಮ ಕರ್ತವ್ಯ ಅಷ್ಟೇ ಅವರು ಇದರಲ್ಲಿ ಮೋಸ ಮಾಡಿದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ನಾವು ನೋಡ್ಕೋಬೇಕು ಇವಾಗ ನಮ್ಗೆ ಎಷ್ಟೋ ಟೆನ್ಷನ್ ಇರ್ತೀವಿ ಮಗುನ ಕರ್ಕೊಂಡೋಗುತ್ತೆ ಅರ್ಜೆಂಟಾಗಿ ಕರ್ಕೊಂಡ್ಬಂದಿರ್ತೀವಿ ಹಾಕ್ಸ್ಕೊಳ್ಳೋಕ್ಕೆ ಕೀ ತೆಗಿತೀವಿ ಹಾಕ್ಸ್ಕೊತೀವಿ ಅಷ್ಟೇ ಹೊರ್ತು ನೋಡ್ತೀವಿ ಹೊರ್ತು ಇವಾಗ ಮನೆಗೆ ಅವ್ರು ಫಸ್ಟ್ ಸೇರಿಸ್ಬೇಕು ಆ ಟೆನ್ಷನ್ ನಾವು ಇರ್ತೀವಿ ಮತ್ತೆ ಕೆಲ್ಸಕ್ಕೆ ಬರಬೇಕು ಅದು ಬಿಟ್ಬಿಟ್ಟು ಇವ್ರು ಈ ತರ ಮೋಸ ಮಾಡಿದ್ರೆ ನಾವು ಮೀಟ್ರ ಏನ್ ನೋಡ್ಕೊಂಡಿರೋತ್ತೀರೋನೇ ನೋಡ್ಕೊಂಡಿರೋತ್ತಾ ಏನ್ ಅದು ಓಪನ್ ಮಾಡಿ ಟೋಟಲ್ ಪೆಟ್ರೋಲ್ ಗಾಡಿಯಲ್ಲಿ ಪೆಟ್ರೋಲ್ ಏನಿದೆಯೋ ಅದೆಲ್ಲ ರಿಮೂವ್ ಮಾಡಿ ತೋರಿಸಿದಿವಿ ಕಣ್ಣರ ತೋರ್ಸಿದಿವಿ ಅವ್ರಿಗೆ ಅರ್ಥ ಆಗೈತೆ ಅವ್ರ ಓನರ್ ಮಾತಾಡ್ರೆ ನಿಮ್ಗೆ ಮಾತಾಡ್ಕೋ ಹೋಗು ಸೇಲ್ಸ್ ಮ್ಯಾನ್ ಯಾರೋ ಮಾಡ್ಕೋ ಹೋಗು ನಾವು ಮಾತಾಡಿದಿವಿ ಆಲ್ರೆಡಿ ಅಂತವ್ರು ಏನ್ ಮಾಡುದು ಪೆಟ್ರೋಲ್ ಹಾಕ್ಸೋ ಬರ್ತೀವಿ ಬೇರೆ ಅವ್ರಿಗೆ ಅರವತ್ತು ರೂಪಾಯಿ ಸ್ಪೀಡ್ ಮಾಡಿ ಮತ್ತು ಹಂಗೆ ಕಂಟಿನ್ಯೂ ಮಾಡಿ ನೂರು ರೂಪಾಯಿ ಹಾಕಿದ್ದಾರೆ ಪೆಟ್ರೋಲ್ ಬಂದಿಲ್ಲ ಮತ್ತು ತೆಗಿ ಅಂದರೆ ಶುರು ಗಾಂಜಾಲಿ ಮಾಡ್ತಾ ಇದ್ದಾರೆ ಯಾವ ಪೆಟ್ರೋಲ್ ಬಂತು ಎಸ್ಪಿಟ್ರೋಲ್ ಇಂಡಿಯನ್ ಆಗಿದೆ ಇಂಡಿಯನ್ ಪೆಟ್ರೋಲ್ ಬಂಕ್ ಈಗ ನಿಮ್ಗೆ ಏನು ಮೋಸ ಆಗಿದೆ ಪೆಟ್ರೋಲ್ ಮೋಸ ಆಗಿದೆ ಯಾವ ಇನ್ನೂರ ಇಪ್ಪತ್ತಿಗೆ ಹಾಕಬೇಕು ಅಂದ್ರೆ ಬೇರೆವ್ರಿಗೆ ಅರವತ್ತು ಹಾಕಿ ಮತ್ತೆ ನಂಗೆ ಇನ್ನೂರ ಇಪ್ಪತ್ತಿಗೆ ಹಾಕಿದ್ದಾರೆ ಅದೇ ಅದೇ ಇದರಲ್ಲಿ ಏನು ಹೋಯ್ತಲ್ಲ ಅವ್ರದ್ದು ಹೇಳಿದ್ರೆ ಏನ್ ಹೇಳ್ತಾರೆ ಇಲ್ಲ ಹಾಕಿದ್ದೀವಿ ಅಂತ ಮತ್ತೆ ಇವಾಗ ತೆಕ್ಸಿದ್ದ ಪೆಟ್ರೋಲ್ ಇಲ್ಲ ಏನು ಮಾಡ್ತೀರಾ ನೀವು ಪೆಟ್ರೋಲ್ ಇಲ್ಲೇ ಇದೆ ಅದು ಡಿಯೋ ವೀಲರ್ ಈಗ ಹಂಗೆ ಅಲ್ಲೇ ಪೆಟ್ರೋಲ್ ಹತ್ರ ಹಂಗೆ ಹತ್ರನೇ ಹಾಕಿದ್ದಾರೆ ಪೆಟ್ರೋಲ್ ಹೋಯ್ತು ಕೇಳೋಣ ಆ ಸಿಬ್ಬಂದಿ ಕೇಳಿದ್ರೆ ಅವ್ರು ಏನೋ ಮಾತಾಡ್ತಾ ಇದಾರೆ ಹಾಕ್ಸಿದ್ರು ಆಮೇಲೆ ಹೇಳ್ತಾರೆ ಬಂದಿಲ್ಲ ಚೆಕ್ ಮಾಡಿಲ್ಲ ನಾವು ನಾನು ಝೀರೋ ನೋಡಿದೀನಿ ಆದ್ರೆ ಎರಡ್ನೂರ ರೂಪಾಯಿ ಇಪ್ಪತ್ತು ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸುಮ್ಮನೆ ಆಗಿ ಮಾತಿಗೆ ಮಾತು ಬೆಳೆದು ಬೇರೆಯವರೆಲ್ಲ ಯಾರೋ ಬಂದ್ಬಿಟ್ರು ಜನರು ನಾವು ಹೇಳ್ತಾ ಇದ್ದೀವಿ ರೆಕಾರ್ಡಿಂಗ್ ಆಗುತ್ತೆ ನಮ್ಮಲ್ಲಿ ಪ್ರತಿಯೊಂದನ್ನು ರೆಕಾರ್ಡಿಂಗ್ ಆಗುತ್ತೆ ಆಟೋಮೇಷನ್ ಇಲ್ಲಿ ಆ್ಯಂಡ್ ಇದೆ ನೀವು ಗನ್ ಎತ್ತಿದ ತಕ್ಷಣ ಇಲ್ಲಿ ರೆಕಾರ್ಡಿಂಗ್ ಪ್ರತಿಯೊಂದು ಆಗುತ್ತೆ ಅಂತ ಹೇಳಿದ್ರೂ ವಿಶ್ವಾಸ ಇಲ್ಲ ಅವ್ರಿಗೆ ಜನರಿಗೆ ಇಷ್ಟೆಲ್ಲ ಆಟೋಮೇಶನ್ ನಾವು ಮಾಡಿ ಕೂಡ ಜನರಿಗೆ ವಿಶ್ವಾಸ ಇಲ್ಲ ಅಂತಂದರೆ ಅದು ನಮಗೆ ತುಂಬ ಇದು ಇನ್ಸಲ್ಟ್ ಅದು ಆದರೂ ಕೂಡ ನಮ್ಮ ಹುಡುಗರಿಗೆ ಹೇಳಿಬಿಟ್ಟು ಆ ಪೆಟ್ರೋಲ್ ತೆಗೆದು ತೋರಿಸಿದೀವಿ ಎರಡುನೂರ ಇಪ್ಪತ್ತು ರೂಪಾಯಿ ಅಂದರೆ ಎರಡು ಲೀಟ್ರ್ ಬಂದಿದೆ ನನ್ನ ಗಾಡಿ ಇಲ್ಲಿ ಪೆಟ್ರೋಲ್ ಇದೆ ಅಂತಾರೆ ಆವಾಗ ಈಗ ನಿಮ್ಮ ಗಾಡಿಯಲ್ಲಿ ಎಷ್ಟು ಪೆಟ್ರೋಲ್ ಇರುತ್ತೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಈಗ ಸ್ವಲ್ಪ ನಾನು ಪಬ್ಲಿಕ್ಗೆ ಕೇಳ್ತಾ ಇರೋದೇನು ಈಗ ನಿಮ್ಮ ನಿಮ್ಮ ಗಾಡಿಲಿ ಪೆಟ್ರೋಲ್ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗತ್ತಾ ಇಲ್ಲ ಆವಾಗಲೇ ಇವಾಗ ನಾವು ಎರಡು ಲೀಟ್ರ್ ತೆಗೆದು ತೋರಿಸಿದೀವಿ ಎರಡು ಲೀಟ್ರ್ ಬಂದಿದೆ ಅದನ್ನು ನಾವು ಓಪನ್ ಮಾಡಿ ತೋರಿಸಿದೀವಿ ಎರಡು ಲೀಟ್ರ್ ಹಾಕಿದ್ದು ತೋರಿಸಿದ್ದೀವಿ ಎಲ್ಲ ಮಾಡಿದ್ದೀವಿ ಆಟೋಮೇಶನ್ ಹಂಡ್ರೆಡ್ ಪರ್ಸೆಂಟ್ ರೆಕಾರ್ಡಿಂಗ್ ಆಗುತ್ತೆ ಪ್ರತಿ ಒಂದು ಗನ್ ಎತ್ತಿದ ತಕ್ಷಣ ರೆಕಾರ್ಡಿಂಗ್ ಆಗುತ್ತೆ ಸೊ ಜನರಿಗೆ ಯಾವಾಗಲೂ ವಿಶ್ವಾಸ ಇಡಬೇಕು ಯಾವುದೋ ಒಂದು ವಾಟ್ಸಪ್ಪದ್ದು ಇಲ್ಲ ಬೇರೆ ಯಾವುದೋ ವಿಡಿಯೋಗಳನ್ನು ನೋಡಿಬಿಟ್ಟು ಎಲ್ಲ ಪೆಟ್ರೋಲ್ ಪಂಪ್ನವರು ಹಾಗೆ ಮಾಡ್ತಾರೆ ಅನ್ನೋದಲ್ಲ ಮಿನಿಮಮ್ ನಮ್ಮಲ್ಲಿ ಮೂರುವರೆಯಿಂದ ನಾಲ್ಕು ಸಾವಿರ ಜನ ಪೆಟ್ರೋಲ್ ಹಾಕಿಸ್ತಾರೆ ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನವರು ಬರ್ತಾರೆ ಯಾರೂ ಕಂಪ್ಲೇಂಟ್ ಮಾಡೋದಿಲ್ಲ ಯಾರೋ ಒಂದಿಷ್ಟು ಜನ ಬಂದುಬಿಟ್ಟು ಸುಮ್ಮನೆ ಬೇಕು ಅಂತ ಮಾಡಿದಾಗ ಏನಾಗುತ್ತೆ ನಮಗೆ ಒಂಥರ ಅದರಿಂದ ಎಫೆಕ್ಟ್ ಆಗುತ್ತೆ ಆ ರೀತಿ ಆಗೋದು ಬೇಡ ಯಾವ್ಯಾವುದೋ ವಾಟ್ಸಪ್ ಮೆಸೇಜ್ಗಳನ್ನು ವಿಡಿಯೋಗಳನ್ನು ನೋಡಿ ಈ ರೀತಿ ಮಾಡಬೇಡಿ ನಿಮಗೆ ವಿಶ್ವಾಸ ಇದ್ರೆ ನಾವು ಹೇಳ್ತಾ ಇದ್ದೀವಿ ನಮ್ಮೇಲೆ ವಿಶ್ವಾಸ ಇಡಿ ನಿಮಗೆ ಇವನ್ ಇದೀವಿ ನೀವು ಎಷ್ಟು ರೌಂಡ್ ಹೋಗಿ ಬರ್ತೀವೋ ನೀವು ರೆಗ್ಯುಲರ್ ಹೋಗಿ ಬನ್ನಿ ಕೂಡ ನಿಮಗೆ ಪ್ರಾಬ್ಲಮ್ ಆದರೆ ನಮ್ಮ ಹತ್ರ ಬನ್ನಿ ಅಂತ ನಾವು ಕೂಡ ಹೇಳ್ತಾ ಇದೀವಿ ಅವ್ರಿಗೆ ಸೊ ಯಾವಾಗಲೂ ಒಂದು ಇಂಥ ಒಂದು ಆ್ಯಕ್ಟ್ ಇನ್ಸಿಡೆಂಟ್ಸು ಇದನ್ನೆಲ್ಲ ಜನರು ಮರೆತು ನಮ್ಮ ಪೆಟ್ರೋಲ್ ಪಂಪ್ ಮೇಲೆ ವಿಶ್ವಾಸ ಇಡಿ ಅಂತ ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ನಿಮಗೇನಾದರೂ ಇಶ್ಯೂ ಇದ್ದರೆ ಗ್ರಾಹಕರಿಗೆ ಏನಾದರೂ ಇಶ್ಯೂ ಇದ್ದರೆ ನೀವು ದಯವಿಟ್ಟು ನಮ್ಮಲ್ಲಿ ಬನ್ನಿ ಬಂದು ಈಗ ಅಲ್ಲಿ ಇಲ್ಲ ಸಲ್ಲದ ಆಪಾದನೆ ಮಾಡಿರ್ತಾರಲ್ಲ ಈಗ ಜನರು ಅದನ್ನು ನಂಬ್ಕೊಂಡು ನೀವು ನೀವು ಇದನ್ನು ನಮ್ಮ ಪೆಟ್ರೋಲ್ ಬಂಕ್ ಮೇಲೆ ವಿಶ್ವಾಸ ಕಲ್ತ್ಕೊಲಿಕ್ಕೆ ಹೋಗಬೇಡಿ ಯಾಕಂದರೆ ಒಂದಿಷ್ಟು ಜನರಿಗೆ ಬೇಕು ಅಂತಲೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥವ್ರು ಇರ್ತಾರೆ ಆಯಿತಾ ಸೊ ಅಂಥವ್ರು ಭೀ ಮಾತನ್ನು ಕೇಳಬೇಡಿ ಅವರೇನೋ ಬಂದುಬಿಟ್ಟು ಗಲಾಟೆ ಮಾಡಿಬಿಟ್ಟು ಪೆಟ್ರೋಲ್ ಬಂಕಿಗೆ ಕಂಟೆನ್ಸಿಂಗ್ ತರಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ ಬಟ್ ಅದರಿಂದ ನಮಗೆ ಎಫೆಕ್ಟ್ ಆಗುತ್ತೆ ಆದರೆ ಆ ರೀತಿ ಭಾವನೆ ಪಬ್ಲಿಕ್ಕಿಗೆ ಬರಬಾರ್ದು ಯಾಕೆಂದರೆ ನಮ್ಮಲ್ಲಿ ಯಾವುದೇ ರೀತಿಯ ಮೋಸ ಆಗೋದೇ ಇಲ್ಲ ಫ್ರಮ್ ದ ಡೇ ಒನ್ ಮೇಡಮ್ ಅವ್ರ ಶಪಥ ಏನು ಮಾಡಿದ್ದು ಇಲ್ಲಿ ಬಂದಾಗ ನಾನು ಎಲ್ಲರಿಗೂ ಪ್ಯೂರ್ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಕೊಡ್ತೀವಿ ಅಷ್ಟೇ ಅಲ್ದೇನೆ ನಾವು ಯಾರ ಕಸ್ಟಮರ್ಗೂ ನಾವು ಮೋಸ ಮಾಡೋದಿಲ್ಲ ಅನ್ನೋದು ಜೆ ಕೆ ಸರ್ ಬಂದಾಗ ಅಲ್ಲಿ ಅವತ್ತು ಭಾಷಣ ಮಾಡಿದಾಗ ಮೇಡಮ್ ಅವರು ಓಪನ್ ಆಗಿ ಹೇಳಿದ್ದಾರೆ ಆಮೇಲೆ ಒಬ್ಬ ಲೇಡಿಯಾಗಿ ಅವರು ಇಷ್ಟೆಲ್ಲ ಪೆಟ್ರೋಲ್ ಬಂಕ್ ನಡೆಸಿಬಿಟ್ಟು ನಮ್ಮಲ್ಲಿ ಯಾವುದೇ ತರದ ಮೋಸನೂ ಆಗ್ತಾನೇ ಇಲ್ಲ ಆಗೋದೂ ಇಲ್ಲ ಆಟೋಮೇಶನ್ ನೀವೇ ರೆಕಾರ್ಡಿಂಗ್ ನೋಡ್ಕೊಳಿಬೇಕಾದ್ರೆ ಅಲ್ಲಿ ಇವಾಗ ಸದ್ಯ ಅವನು ಹಾಕ್ತಾ ಇದ್ದಾನೆ ಎಷ್ಟು ಅವನು ಹಾಕ್ತಾ ಇದ್ದಾನೆ ಅನ್ನೋದು ಇಲ್ಲಿ ಪ್ರತಿಯೊಂದು ರೆಕಾರ್ಡಿಂಗ್ ಆಗುತ್ತೆ ಎಂಟು ಸಿ ಸಿ ಟಿವಿ ಕ್ಯಾಮರಾಗಳಿವೆ ಸಿ ಸಿ ಟಿವಿ ಕ್ಯಾಮೆರಾದಲ್ಲೂ ರೆಕಾರ್ಡಿಂಗ್ ಆಗುತ್ತೆ ಗನ್ನ ಎತ್ತಿ ವಾಪಸ್ ಇಟ್ಟಿಲ್ಲ ಅಂತ ಸುಳ್ಳು ಸುಳ್ಳು ಆಪಾದನೆ ಮಾಡಬೇಡಿ ದಯವಿಟ್ಟು ಯಾವ ಪೆಟ್ರೋಲ್ ಅಲ್ಲಿ ಈ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ ಎಲ್ಲೋ ಒಂದು ಕಡೆ ಆಗಿರೋ ಕೇಸಿಂದ ಇಲ್ಲಿ ಬಂದುಬಿಟ್ಟು ಇಲ್ಲೂ ಹಾಗಾಗುತ್ತೆ ಅನ್ನೋದನ್ನ ನೀವು ತಪ್ಪಿರ್ತೀವಿ ದಯವಿಟ್ಟು ಜನರು ನನ್ನ ಮಾತನ್ನ ನಂಬಿ ಓಕೆ ಎಲ್ಲ ಪೆಟ್ರೋಲ್ ಬಂಕ್ನವರು ಕಳ್ಳರಲ್ಲ ಓಕೆ